ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಇದ್ದಕ್ಕಿದ್ದ ಹಾಗೆ ದಿಢೀರ್ ಬೆಳವಣಿಗೆಗಳು ಆಗ್ತಾ ಇವೆ. ನಿನ್ನೆ ರಾತ್ರಿ ಇದ್ದಕ್ಕಿದ್ದಂತೆ ವಿಜಯೇಂದ್ರ ಅವರಿಗೆ ಹೈಕಮಾಂಡ್ನಿಂದ ಕಾಲ್ ಬರುತ್ತೆ. ಇದ್ದಕ್ಕಿದ್ದ ಹಾಗೆ ದಿಢೀರಂತ ವಿಜಯೇಂದ್ರ ಅವರು ದೆಹಲಿಗೆ ಪ್ರಯಾಣ ಬೆಳೆಸ್ತಾರೆ. ವಿಜಯೇಂದ್ರ ಅವರ ದೆಹಲಿಯ ಪ್ರಯಾಣ ಕುತೂಹಲ ಇನ್ನೂ ಇರೋ ಹೊತ್ತಿಗಾಗಲೇ ವಿಜಯೇಂದ್ರ ಅವರು Narendra modi ಅವರನ್ನ ಭೇಟಿಯಾಗ್ತಾರೆ. ಗೆಳೆಯರೆ, Narendra modi ಅವರನ್ನ ಭೇಟಿಯಾಗೋದು ಅಷ್ಟು ಸುಲಭದ ಮಾತಲ್ಲ. Narendra modi ಅವರನ್ನ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ಬೋದು ಅಥವಾ ಬೇರೆ ಯಾರೇ ಆಗಿರ್ಬೋದು, ಅವರನ್ನ ಭೇಟಿಯಾಗೋದು ಅಷ್ಟು ಸುಲಭದ ಸಾಧ್ಯ ಅಲ್ಲ, ಸುಲಭದ ಮಾತಲ್ಲ. ಅಂತಹದ್ರಲ್ಲಿ ವಿಜಯೇಂದ್ರ ಅವರು Narendra modi ಅವರನ್ನ ಭೇಟಿಯಾಗಿದ್ದು ಈಗ ಬಿಜೆಪಿಯಲ್ಲಿ ತಲ್ಲಣ ಸೃಷ್ಟಿಸಿದೆ. ಯಾರೂ ಕೂಡ ಊಹೆ ಮಾಡೋಕ್ಕೆ ಆಗದೇ ಇರುವಂತಹ ಬೆಳವಣಿಗೆಯ ಅತಿದೊಡ್ಡ ಸುಳಿವನ್ನು ಕೊಟ್ಟಿದೆ. ಹಾಗಾದರೆ ಗೆಳೆಯರೆ, ಬಿಜೆಪಿಯ ರಾಜ್ಯಾಧ್ಯಕ್ಷ, ಕರ್ನಾಟಕದ ರಾಜ್ಯಾಧ್ಯಕ್ಷ BY Vijayeendra ಅವರು ಪ್ರಧಾನಮಂತ್ರಿ Narendra modi ಅವರನ್ನ ಭೇಟಿಯಾಗಿದ್ಯಾಕೆ, ಇದರಿಂದ ವಿಜಯೇಂದ್ರ ಅವರು ಏನು ಸುಳಿವನ್ನು ಕೊಡ್ತಾ ಇದ್ದಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ನಿನ್ನೆ ಸಂಜೆಯಿಂದಲೂ ಕೂಡ ಅಥವಾ 2 ದಿನದಿಂದಲೂ ಕೂಡ ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತೇ ಆಗ್ತಾ ಇಲ್ಲ. ಅಂತಹ ದಿಢೀರ್ ಅನ್ನುವಂತಹ ಬೆಳವಣಿಗೆಗಳು ಆಗ್ತಾ ಇವೆ. ಇದ್ದಕ್ಕಿದ್ದ ಹಾಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ವಿಜಯೇಂದ್ರ ಪರವಾಗಿ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ವಿಜಯೇಂದ್ರ ಪರವಾಗಿ ಮಾತನಾಡಿ ಯತ್ನಾಳ್ ಅವರು ಸಾಫ್ಟ್ ಆಗ್ತಾರೆ. ಇನ್ನೇನು ವಿಜಯೇಂದ್ರ ಮತ್ತು ಯತ್ನಾಳ್ ಒಂದಾಗಿಯೇ ಬಿಟ್ಟರು ಅನ್ನೋವಾಗ ಯತ್ನಾಳ್ ಮತ್ತೆ ಯೂಟರ್ನ್ ಹೊಡಿತಾರೆ, ಮತ್ತೆ ವಿಜಯೇಂದ್ರ ಅವರನ್ನ ವಿರೋಧಿಸಕ್ಕೆ ಶುರು ಮಾಡ್ತಾರೆ. ಇಷ್ಟೆಲ್ಲ ಆಗುವ ಹೊತ್ತಿಗೆ ಸಂಜೆ ವಿಜಯೇಂದ್ರ ಅವರು ಇದ್ದಕ್ಕಿದ್ದ ಹಾಗೆ ದೆಹಲಿಗೆ ಪ್ರಯಾಣ ಬೆಳೆಸ್ತಾರೆ. JP Nadda ಅವರೇ ಅಥವಾ ಅಮಿತ್ ಶಾ ಅವರೇ ಖುದ್ದು ಕಾಲ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಬಿಜೆಪಿ ಮೂಲಗಳಿಂದ ಸಿಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಏನಾದರೂ ದೊಡ್ಡ ಡೆವಲಪ್ಮೆಂಟ್ ಆಗುತ್ತೆ ಅಂತ ಬಹಳಷ್ಟು ಜನ ಅಂದುಕೊಂಡಿದ್ರು ಮತ್ತು ಬಿಜೆಪಿಯಲ್ಲಿ ಯಾರು ಊಹೆ ಮಾಡೋಕ್ಕೆ ಆಗದೇ ಇರುವಂತಹ ಬೆಳವಣಿಗೆ ಆಗುತ್ತೆ ಅಂದುಕೊಂಡಿದ್ರು. ಅದು ಈಗ ನಿಜವಾಗಿದೆ. ಏನು ಅಂದರೆ, BY Vijayeendra ಅವರು Narendra modi ಅವರನ್ನ ಈಗ ಭೇಟಿಯಾಗಿದ್ದಾರೆ. ಕೇವಲ BY Vijayeendra ಅವರು ದೆಹಲಿಗೆ ಹೋಗಿದ್ರೆ ಅಚ್ಚರಿ ಪಡಬೇಕಾಗ್ತಾ ಇರಲಿಲ್ಲ. ಯಾಕೆಂದರೆ ಪಕ್ಷದ ಕೆಲವು ಆಂತರಿಕ ವಿಚಾರವನ್ನು ರಾಜ್ಯಾಧ್ಯಕ್ಷರಾಗಿ ಹೈಕಮಾಂಡ್ಗೆ ಮುಟ್ಟಿಸಲೇಬೇಕಾಗಿದ್ದು ಅವರ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಅವರು ಹೋಗಿದ್ದಾರೇನೋ ಅನ್ನಬಹುದು. ಆದರೆ ಅವರ ಜೊತೆ BS ಯಡಿಯೂರಪ್ಪನವರು ಹೋಗಿದ್ದು ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿತ್ತು. ಅದರ ಜೊತೆಗೆ ಈಗ ಯಡಿಯೂರಪ್ಪನವರ ಜೊತೆಗೆ ಹೋಗಿ Narendra modi ಅವರನ್ನ ಭೇಟಿಯಾಗಿ ಬಂದಿದ್ದು ನಿಜಕ್ಕೂ ಯತ್ನಾಳ್ ಆ್ಯಂಡ್ ಟೀಮ್ಗೆ ದೊಡ್ಡ ಶಾಕ್ ಕೊಟ್ಟಂತೆ ಕಾಣ್ತಾ ಇದೆ. ಯಾಕೆಂದರೆ ಈ ವಿಚಾರ ರಾಜ್ಯದ ಈ ಬಿಜೆಪಿಯ ಬೀದಿರಂಪ ಹಾದಿರಂಪ ಇದೆಯಲ್ಲ, ಇದು ಅಮಿತ್ ಶಾ ಅವರ ಲೆವೆಲ್ನಲ್ಲಿಯೇ ಮುಗಿಬೇಕಾಗಿತ್ತು, ಇಲ್ಲ ಅದಕ್ಕಿಂತ ಕೆಳಗಿನ ಮಟ್ಟದ ಲೆವೆಲ್ನಲ್ಲಿ ಮುಗಿಬೇಕಾಗಿತ್ತು. ಆದರೆ ಇದು ಕೊನೆಯ ಹಂತ ಮೋದಿ ಅವರನ್ನು ಕೂಡ ತಲುಪಿದೆಯಾ ಅನ್ನುವಂತಹ ಸುಳಿವು ಈಗ ಸಿಗ್ತಾ ಇದೆ. ವಿಜಯೇಂದ್ರ ಅವರನ್ನ ಮೋದಿಯವರು ಭೇಟಿಯಾಗಿದ್ದಾರೆ. ಬಹಳಷ್ಟು ಜನರು ಮೋದಿ ಅವರನ್ನ ಭೇಟಿಯಾಗಬೇಕು ಅಂತ ಕಾಯ್ತಾ ಇರ್ತಾರೆ. ಇನ್ನು ಎಲ್ಲ ರಾಜ್ಯಗಳಲ್ಲಿಯೂ ಈ ಬಿಜೆಪಿಯಲ್ಲಿಯೂ ಕೂಡ ಸಮಸ್ಯೆ ಇದೆ, ಬೇರೆ ಬೇರೆ ಪಕ್ಷದಲ್ಲಿಯೂ ಕೂಡ ಸಮಸ್ಯೆ ಇರುತ್ತೆ. ಬಟ್ ಬಿಜೆಪಿಯ ಎಲ್ಲ ರಾಜ್ಯದಲ್ಲೂ ಕೂಡ ಸಮಸ್ಯೆ ಇದೆ. ಆದರೆ ಎಲ್ಲ ರಾಜ್ಯಾಧ್ಯಕ್ಷರು ಮೋದಿ ಅವರನ್ನು ಭೇಟಿಯಾಗೋದಕ್ಕೆ ಆಗೋದಿಲ್ಲ. ಮೋದಿ ಅವರನ್ನು ಎಲ್ಲ ರಾಜ್ಯಾಧ್ಯಕ್ಷರು ಭೇಟಿಯಾಗಿ ತಮ್ಮ ರಾಜ್ಯದಲ್ಲಿರುವಂತಹ ಈ ಭಿನ್ನ ಮತಗಳನ್ನು ಅಥವಾ ಭಿನ್ನಾಭಿಪ್ರಾಯಗಳನ್ನು ಹೇಳ್ತಾ ಕುಳಿತುಕೊಂಡ್ರೆ ಅವರೇನು ಮಾಡಬೇಕು? ಸೊ ಹಾಗಾಗಿ ಮೋದಿ ಅವರನ್ನು ಅಷ್ಟು ಈಸಿಯಾಗಿ ಭೇಟಿಯಾಗೋದಕ್ಕಾಗೋದಿಲ್ಲ. ಆದರೆ ನಿನ್ನೆ ರಾತ್ರಿ ವಿಜಯೇಂದ್ರ ಅವರು ಹೋಗ್ತಾರೆ, ಯಾರಿಗೂ ಕೂಡ ಸುಳಿವನ್ನು ಕೊಡೋದಿಲ್ಲ, ಮೋದಿ ಅವರನ್ನು ಭೇಟಿಯಾಗ್ತಾರೆ. ಇದರಿಂದ ಏನಾಗತ್ತೆ ಅಂದರೆ ಗೆಳೆಯರೆ, ಈ ಹಿಂದೆ ಯಡಿಯೂರಪ್ಪನವರು ಮೋದಿ ಅವರನ್ನು ಭೇಟಿಯಾಗಿದ್ದರು. ಯಾವಾಗ ಭೇಟಿಯಾಗಿದ್ದರು ಅಂದರೆ ತಾವು CM ಕುರ್ಚಿಯನ್ನು ಬಿಡುವಂತಹ ಸಮಯದಲ್ಲಿ ಒಂದಷ್ಟು ಪಟ್ಟುಗಳನ್ನು ಹಿಡಿಯೋದಕ್ಕೆ ಅಥವಾ ಒಂದಷ್ಟು ಕಂಡೀಷನನ್ನು ಹಾಕೋದಕ್ಕೆ ಯಡಿಯೂರಪ್ಪನವರು ಮೋದಿ ಮತ್ತು ಅಮಿತ್ ಶಾ ಅವರನ್ನು ಭೇಟಿಯಾಗಿದ್ದರು. ಈಗ ವಿಜಯೇಂದ್ರ ಅವರನ್ನು ಸೇರಿ ಯಡಿಯೂರಪ್ಪನವರು ಮೋದಿ ಅವರನ್ನು ಭೇಟಿಯಾಗಿರೋದು ತಮ್ಮ ಪುತ್ರನ ಕುರ್ಚಿಯನ್ನು ಬಲಪಡಿಸೋದಕ್ಕಾಗಿಯಾ ಅನ್ನುವಂತಹ ಅನುಮಾನಗಳು ಮೂಡ್ತಾ ಇವೆ. ಯಾಕೆಂದರೆ ಮೋದಿ ಮತ್ತು ಯಡಿಯೂರಪ್ಪನವರಿಗೆ ಒಂದು ರೀತಿಯಾಗಿರುವಂತಹ ಆತ್ಮೀಯವಾದಂತಹ ಸಂಬಂಧ ಅನ್ನೋದಕ್ಕಿಂತಲೂ ಯಡಿಯೂರಪ್ಪ ಇಲ್ಲದೇ ಇದ್ದರೆ ಕರ್ನಾಟಕ ಏನಾಗುತ್ತೆ ಅನ್ನೋದು ಮೋದಿ ಅವರಿಗೆ ಚೆನ್ನಾಗಿಯೇ ಗೊತ್ತು. ಯಾಕೆಂದರೆ ಈ ಪ್ರಚಾರದ ಸಮಯದಲ್ಲಿ, ಯಾವುದು ಬೈ ಎಲೆಕ್ಷನ್ ಪ್ರಚಾರದ ಸಮಯದಲ್ಲಿ ಯಡಿಯೂರಪ್ಪನವರನ್ನು ಕರೆಸಿ ಪ್ರಚಾರ ಮಾಡಿ ಅಂತ ಕುಮಾರಸ್ವಾಮಿ ಅವರಿಗೆ ಸ್ವತಃ ಮೋದಿ ಅವರೇ ಹೇಳಿದ್ದು. ಹಾಗಾಗಿ ಅಂತಿಮ ಕ್ಷಣದಲ್ಲಿ ಯಡಿಯೂರಪ್ಪನವರು ಕೂಡ ಪ್ರಚಾರದ ಅಖಾಡಕ್ಕೆ ಧುಮುಕ್ತಾರೆ. ಅಲ್ಲಿವರೆಗೂ ಯಡಿಯೂರಪ್ಪನವರು ಧುಮುಕಿರೋದಿಲ್ಲ. ಯಾಕೆಂದರೆ ಯಡಿಯೂರಪ್ಪನವರ ತಾಕತ್ತು ಏನು ಅನ್ನೋದು ಮೋದಿಯವರಿಗೆ ಗೊತ್ತು. ಸೊ ಹಾಗಾಗಿ ಈಗ ತಮ್ಮ ಮಗನ ಕುರ್ಚಿಯನ್ನು ಬಲಪಡಿಸೋದಕ್ಕಾಗಿಯೇ ಮೋದಿ ಅವರನ್ನು ಭೇಟಿಯಾದ್ರ. ಇನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತೆತ್ತಿದ್ರೆ ಮೋದಿ ಅವರ ವಿಚಾರವನ್ನು ಮಾತನಾಡ್ತಾರೆ. ಮೋದಿ ಅವರು ನನಗೆಲ್ಲ ಹೇಳಿದ್ದಾರೆ, ನನಗೇನು ಬೇಕೋ ಅದನ್ನು ಮಾಡ್ತೀನಿ ಅನ್ನುವ ಮಟ್ಟಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೋಗ್ತಾರೆ. ಹಾಗಾಗಿ ಸ್ವತಃ ಮೋದಿ ಅವರಿಂದಲೇ ಯತ್ನಾಳ್ ಆ್ಯಂಡ್ ಟೀಮ್ಗೆ ಶಾಕ್ ಕೊಡಿಸಿ ಇಲ್ಲಿರೋದನ್ನು ಎಲ್ಲವೂ ಕೂಡ ಸರಿ ಮಾಡೋದಕ್ಕೆ ವಿಜಯೇಂದ್ರ ಪ್ರಯತ್ನವನ್ನು ಪಟ್ರ. ಇದರಿಂದಾಗಿ ಇನ್ನೆರಡು ದಿನಗಳಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಮಹತ್ವದ ಬದಲಾವಣೆಗಳು ಆಗೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಏನು ಬೇಕಾದರೂ ಆಗಬಹುದು. ಒಂದು ಯಡಿಯೂರಪ್ಪನವರು ಹೋಗಿ ಅಲ್ಲಿ ಸಂಧಾನದ ಮಾತುಕತೆಯನ್ನಾಡಿ ಯತ್ನಾಳ್ ಅವರಿಗೆ ನೀವೇ ತಿಳಿಸಿ ಹೇಳಿ ಅಂತ ಹೇಳ್ಬೋದು, ಅಥವಾ ಯತ್ನಾಳ್ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿ ಅಂತಲೂ ಕೂಡ ಹೇಳ್ಬೋದು. ಈ ರೀತಿಯಾಗಿ ಏನು ಬೇಕಾದರೂ ಬದಲಾವಣೆ ಆಗಬಹುದು. ಅಥವಾ ಈ ಹಿಂದೆ ಯಡಿಯೂರಪ್ಪನವರು CM ಕುರ್ಚಿಯನ್ನು ಬಿಡಬೇಕಾದಾಗ ಒಂದಷ್ಟು ಕಂಡೀಷನನ್ನು ಹಾಕಿದ್ರು, ಬಸವರಾಜ ಬೊಮ್ಮಾಯಿ ಅವರನ್ನು CM ಮಾಡಬೇಕು ಅಂತ ಹೇಳಿ CM ಸ್ಥಾನದಿಂದ ಕೆಳಗಡೆ ಇಳಿದ್ರಲ್ಲ, ಅದೇ ರೀತಿಯಾಗಿ ತಮ್ಮ ಮಗನ ಸ್ಥಾನವನ್ನು ಈಗ ಬಿಟ್ಟುಕೊಡಬೇಕಾದ್ರೆ ಮತ್ತೊಂದಷ್ಟು ಕಂಡೀಷನ್ಗಳನ್ನು ಹಾಕೋಕ್ಕೆ ಹೋಗಿದಾರೋ ಗೊತ್ತಿಲ್ಲ. ಹಾಗಾಗಿ ಒಟ್ಟಾರೆಯಾಗಿ BJPಯಲ್ಲಿ ಏನೇ ಬದಲಾವಣೆ ಆದರೂ ಕೂಡ ಅದು ಅತಿ ದೊಡ್ಡ ಬದಲಾವಣೆಯೇ ಆಗತ್ತೆ ಅನ್ನೋದು ಈ ಒಂದು ಭೇಟಿ ಬಹಳ ಅಂದರೆ ಬಹಳ ಕುತೂಹಲ ಮೂಡಿಸಿದೆ. ಒಟ್ಟಾರೆಯಾಗಿ ರಾಜ್ಯ BJPಯಲ್ಲಿ 2-3 ದಿನಗಳಿಂದ ಬಹಳ ಅಂದರೆ ಬಹಳ ವಿಚಿತ್ರ ಅನಿಸುವಂತಹ ಘಟನೆಗಳು ಸಂಭವಿಸ್ತಾ ಇದೆ.
ವಿಜಯೇಂದ್ರ ವಿರುದ್ಧ ಒಂದು ಸಣ್ಣ ಸೂಜಿಯಷ್ಟು ಸಿಕ್ಕರೂ ಸಾಕು, ಅದಕ್ಕೆ ಕಾಯ್ತಾ ಇದ್ದಂತಹ ಯತ್ನಾಳ್ ಅವರು ದೊಡ್ಡದಾಗಿರುವಂತಹ 150 ಕೋಟಿ ರೂಪಾಯಿಯ ಆರೋಪ ಸಿಕ್ತು. ಆ ಆರೋಪ ಸಿಕ್ಕ ಮೇಲೆ ಎಲ್ಲರೂ ಅಂದುಕೊಂಡಿದ್ದೇನು ಅಂದರೆ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಅವರು ಸಿಡಿದೆದ್ದು ಬಿಡ್ತಾರೆ ಅಂತ ಅಂದುಕೊಂಡಿದ್ರು. ಆದರೆ ಯತ್ನಾಳ್ ಅವರು ಮಾಡಿದ್ದೇನು, ವಿಜಯೇಂದ್ರ ಪರವಾಗಿ ನಿಂತ್ಕೊಂಡ್ರು. ಸಿದ್ದರಾಮಯ್ಯ ಅವ್ರಿಗೆ ಕೇಳ್ತಾರೆ, ಸಿದ್ದರಾಮಯ್ಯನವರೇ ಸುಮ್ಮನೆ ನೀವು ಗಾಳಿಯಲ್ಲಿ ಗುಂಡನ್ನು ಹೊಡಿಬೇಡಿ, ದಾಖಲೆ ಎಲ್ಲಿದೆ ತೋರಿಸಿ ನಮಗೆ, ದಾಖಲೆ ತೋರಿಸಿ ಆದಮೇಲೆ ನಾವು ಅದನ್ನು ನಂಬ್ತೀವಿ, ಸುಮ್ಮನೆ ನಮ್ಮ ಪಕ್ಷದ ಅಧ್ಯಕ್ಷರ ಮೇಲೆ ನೀವು ಆರೋಪ ಮಾಡೋದಕ್ಕೆ ಬರಬೇಡಿ ಅಂತ ಸಿದ್ದರಾಮಯ್ಯ ಅವರ ವಿರುದ್ಧ ನಿಲ್ತಾರೆ ಹೊರತು ಯತ್ನಾಳ್ ವಿಜಯೇಂದ್ರ ಪರವಾಗಿ ಬ್ಯಾಟ್ ಬೀಸೋದಕ್ಕೆ ಶುರು ಮಾಡ್ತಾರೆ. ಆಗ ಎಲ್ಲರೂ ಕೂಡ ಅಂದುಕೊಂಡಿದ್ರು ಯತ್ನಾಳ್ ಮತ್ತು ವಿಜಯೇಂದ್ರ ಒಂದಾಗಿ ಬಿಟ್ರು ಅಂತ. ಆದರೆ ಅದಾದ ಬಳಿಕ ವಿಜಯೇಂದ್ರ ಮಾಧ್ಯಮಗಳ ಜೊತೆ ಮಾತನಾಡ್ತಾ, ಸಾರಿ, ಯತ್ನಾಳ್ ಅವರು ಮಾಧ್ಯಮಗಳ ಜೊತೆ ಮಾತನಾಡ್ತಾ ಹೇಳ್ತಾರೆ, ಇಲ್ಲ ನಾನು ಯಾವತ್ತೂ ಚೇಂಜ್ ಆಗೋದಿಲ್ಲ, ವಿಜಯೇಂದ್ರ ವಿರುದ್ಧ ಹೋರಾಟ ನಂದು ಹೋರಾಟವೇ ಅಂತ ಹೇಳ್ತಾರೆ. ಆದರೆ ಈ ಹಿಂದೆ ಇತ್ತಲ್ಲ ಅಪ್ಪ ಮಕ್ಕಳು, ಪೂಜ್ಯ ತಂದೆ ಮಗ, ಈ ರೀತಿಯಾಗಿರುವಂತಹ ಪದಗಳು ಬರಲಿಲ್ಲ. ಆ ನಂತರ ಯತ್ನಾಳ್ ಅವರು ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ ಮತ್ತು ಸ್ವಲ್ಪ ಮೆತ್ತಗ ಆಗಿರೋ ತರಹ ಕಾಣಿಸ್ತಾ ಇದೆ. ಅದರ ಬೆನ್ನಲ್ಲೇ ಈಗ ವಿಜಯೇಂದ್ರ Narendra modi ಅವರನ್ನ ಭೇಟಿಯಾಗಿದ್ದು ರಾಜ್ಯ ಬಿಜೆಪಿಯಲ್ಲಿ ದೊಡ್ಡ ಮಟ್ಟದ ಬದಲಾವಣೆಯ ದೊಡ್ಡ ಸುಳಿವನ್ನು ಕೊಡ್ತಾ ಇದೆ. ಇನ್ನು Narendra modi ಅವರನ್ನ ಭೇಟಿಯಾದ ಬಳಿಕ ವಿಜಯೇಂದ್ರ ಅವರು ಬರೆದುಕೊಂಡಿರೋದನ್ನ ನೋಡಿದ್ರೆ ವಿಜಯೇಂದ್ರ ಅವರ ಕುರ್ಚಿ ಸದ್ಯಕ್ಕೆ ಸೇಫ್ ಅಂತ ಅನಿಸೋಕೆ ಶುರುವಾಗಿದೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ದೊಡ್ಡ ಶಾಕನ್ನೇ ಕೊಟ್ಟಿದ್ದಾರೆ ವಿಜಯೇಂದ್ರ ಅವರು. Narendra modi ಅವರ ಭೇಟಿಯ ಬಳಿಕ ವಿಜಯೇಂದ್ರ ಅವರು ಬರೆದುಕೊಂಡಿದ್ದೇನು ಅಂದರೆ, ವಿಕಸಿತ ಭಾರತದ ನಿರ್ಮಾಣಕ್ಕಾಗಿ ಮಹಾ ಸಂಕಲ್ಪ ತೊಟ್ಟು ತಪಸ್ವಿ ಸಾಧಕರಂತೆ ದೇಶ ಕಟ್ಟುವ ಕಾಯಕದಲ್ಲಿ ತಮ್ಮನ್ನ ಸಮರ್ಪಿಸಿಕೊಂಡಿರುವ ಹೆಮ್ಮೆಯ ಪ್ರಧಾನಿ ಮೋದಿಜಿಯವರ ಕಾರ್ಯಶೈಲಿ ನಮ್ಮಂಥ ಕಾರ್ಯಕರ್ತರ ನಿತ್ಯ ಜೀವನದ ಚಿಲುಮೆಯಾಗಲಿದೆ. ಅವರ ಆಶೀರ್ವಾದದ ಮಾರ್ಗದರ್ಶನ ರಾಜ್ಯದಲ್ಲಿ ಪಕ್ಷ ಕಟ್ಟುವ ಕಾರ್ಯಕ್ಕೆ ಅದಮ್ಯ ಉತ್ಸಾಹ ತುಂಬಿದೆ. ಇಂದಿನ ಅವರ ಭೇಟಿಯ ಸಂದರ್ಭದ ಮಾತುಗಳು ಸಂಘಟನೆಯ ಬಲವೃದ್ಧಿಯ ಜೊತೆ ಜೊತೆಗೆ ರಾಷ್ಟ್ರವನ್ನು ಬಲಿಷ್ಠಗೊಳಿಸುವ ಮಹಾಕಾರ್ಯದಲ್ಲಿ ಯುವ ಜನರ ಸಹಭಾಗಿತ್ವ ನಿರೀಕ್ಷೆ ಮೀರಿ ತೊಡಗಿಸಿಕೊಳ್ಳುವಂತೆ ಕಾರ್ಯಕ್ರಮಗಳನ್ನು ರೂಪಿಸಲು ಪ್ರೇರಣೆ ನೀಡಿತು. ಅದರ ಜೊತೆಗೆ ಕೊನೆಯ ಲೈನ್ನಲ್ಲಿ ಅವರು ಬರ್ಕೊಳ್ತಾರೆ, ಮಾನ್ಯ ಪ್ರಧಾನಿ ಮೋದಿಜಿಯವರ ಭೇಟಿಯ ಅಪೂರ್ವ ಕ್ಷಣಗಳು ಪಕ್ಷ ಬಲವರ್ಧನೆಗೆ ದೊರೆತ ಪ್ರೇರಣೆಯ ಕಿರಣಗಳು. ಅಂದರೆ ಈ ಮಾತನ್ನು ಕೇಳಿದ್ರೆ ವಿಜಯೇಂದ್ರ ಅವರು ನೇರವಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಆ್ಯಂಡ್ ಟೀಮ್ಗೆ ಹೇಳ್ತಾ ಇದ್ದಾರೆ, ನನ್ನ ರಾಜ್ಯಾಧ್ಯಕ್ಷ ಕುರ್ಚಿಯ ಸ್ಥಾನಕ್ಕೆ ಏನೂ ಆಗೋದಿಲ್ಲ, ಸದ್ಯಕ್ಕೆ ನನ್ನ ರಾಜ್ಯಾಧ್ಯಕ್ಷ ಕುರ್ಚಿಯ ಸ್ಥಾನ ಸೇಫ್ ಅಂತ. ಒಟ್ಟಾರೆಯಾಗಿ ರಾಜ್ಯದಲ್ಲಿ ಬಿಜೆಪಿಯಲ್ಲಿ ನಡೆದಂತಹ ಈ ಬೆಳವಣಿಗೆ ಇಡೀ ರಾಜ್ಯ ಬಿಜೆಪಿಯಲ್ಲಿ ಕಂಪನ ಸೃಷ್ಟಿಸೋದಂತೂ ಸುಳ್ಳಲ್ಲ. ಇದು ಗೆಳೆಯರೆ, Narendra modi ಅವರು ಮತ್ತು BY Vijayeendra ಅವರು ಭೇಟಿಯಾಗಿದ್ದರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.